ಸಾಕಷ್ಟು ಒಂದು ಅಡೆತಡೆ ಅಡೆತಡೆಗಳೆಲ್ಲ ಆಯ್ತು ಸೊ ಅದೆಲ್ಲ ದಾಡ್ಕೊಂಡು ಬಂದಿರೋದಕ್ಕೆ ಕಾರಣ ಎಸ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು ಕಣ್ಣ ಮುಚ್ಚೆ ಕಾಡೆಗೂಡೆ ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು ಹೌದು ಅದು ನಿಜನೇ ಬಟ್ ನಾನೆಲ್ಲೋ ಕೇಳಿರೋ ಅಂಥದ್ದು ಕಣ್ಣ ಮುಚ್ಚೆ ಕಾಡೆಗೋಡೆ ನಾವೇನು ಅದು ಹೇಳ್ತೀವಿ ಕಣ್ಣ ಮುಚ್ಚಿ ಕಾಡೆ ಗುಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ಅಕ್ಕಿ ಬಿಟ್ಟೆ ಬಿಟ್ಟೆ ಅಕ್ಕಿ ಯಾವ್ದುಕೊಳ್ಳಿ ಅಂತ ಏನ್ ಹೇಳ್ತೀವಿ ಸೊ ಅದು ಎಲ್ಲ ಕೇಳಿರುವಂತದ್ದು ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ ಸಾವಿನ ಗೀತೆ ಅಂತೆ ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ ಕಣ್ಣ ಮುಚ್ಚೆ ಕಾಡೆ ಗುಡೆ ಕಣ್ಣು ಮುಚ್ಚಿದ್ರೆ ಕಾಡೆಗೂಡು ಉದ್ದಿನ ಮೂಟೆ ಉರುಳೆ ಹೋಯ್ತು ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು ಅಕ್ಕಿ ಬಿಟ್ಟೆ ಬಿಟ್ಟೆ ಪ್ರಾಣ ಪಕ್ಷಿಯನ್ನು ಅಕ್ಕಿ ಬಿಟ್ಟೆ ನಿಮ್ಮ ಹಾಕಿ ಔತಕಿ ನಾವು ಬಿಟ್ವಿ ನೀವು ಹುಷಾರ ಕಾಪಾಡ್ಕೊಳ್ಳಿ ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕನಕ್ಕೆ ಹೋಗ್ಬೇಡಿ ಬಂದ್ ಇಟ್ಕೊಂಡ್ಬಿಡ್ತಾರೆ ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂತದ್ದು ಕೆಲವು ಇದಾವೆ ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು ಕಣ್ಣ ಮುಚ್ಚಗೊಳ ಅನ್ನೋ ಒಂದು ಟೈಟಲ್ ನಾವು ಮಾಡ್ಕೊಂಡಿದೀವಿ ಅಂಡ್ ಈ ಅದ್ಭುತವಾದಂಥ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಸೊ ನಮ್ಮ ಪಾತ್ರದ ಬಗ್ಗೆ ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಆತರ ಅಂತ ಏನಿಲ್ಲ ಒಂದು ನನಗೆ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ ಹೀರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಇಲ್ಲ ಓಕೆ ಸದ್ಯಕ್ಕೆ ಫಸ್ಟ್ ಮಾಡೋಣ ಅಂತ ಅನ್ಬಿಟ್ಟು ಮಾಡಿದೆ ಅಷ್ಟೇ ಆ ಆತರ ಏನು ಅನ್ಸಿಲ್ಲ ಹೌದು ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ ಒಂಚೂರು ಒಂದು ಇಮ್ಯಾಜಿನೇಷನ್ ಇರಲ್ಲ ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಆಗಿರುತ್ತೆ ನಾವು ತಡ್ಕೊಳ್ಳೋದ್ ಓವರ್ಪ್ರಾಸ್ ಆಗಿದೆ ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್ ಅಂದ್ರೆ ರಿಲೀಸ್ ಹಂತಕ್ಕೂ ಬಂದಿದೆ ಇನ್ನು ಸೆನ್ಸರ್ ಎಲ್ಲ ಆಗಿದೆ ಇಲ್ಲ ನಂದಲ್ಲ ನಮ್ಮ ಡೈರೆಕ್ಟರ್ ಥ್ಯಾಂಕ್ ಯು ಸೊ ಅಲ್ಲ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್ ಅವ್ರನ್ನ ಅಂದರೆ ಎಲ್ರಿಗೂ ನಮಸ್ಕಾರ ಮೊದಲೇ ಹೇಳಿದಾಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತೀಲಿ ನಾವು ಇದ್ದೀವಿ ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು ಅದಕ್ಕೋಸ್ಕರ ನಾನು ಅವ್ರಿಗೆ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರ್ತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ ಅವ್ರಿಗೆ ಸಹಕಾರ ಕೊಡೋದು ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತೆ ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಎಲ್ಲ ಅದಕ್ಕೆ ಸತಿಪತಿಗಳು ಇಬ್ಬರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಅನಿತಾ ಅವರೆ ನಟರಾಜ್ ಅಂತ ಹೇಳಿ ನನ್ನ ಹೆಸರು ಆ್ಯಕ್ಚುಲಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬ ವರ್ಷಗಳಿಂದ ಅಂದರೆ ಲಾಕ್ಡೌನಲ್ಲಿ ಅವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡ್ಬಂದು ಹೇಳೋದು ಪ್ರೊಡ್ಯೂಸರ್ ಆವಾಗಲೇ ಹೇಳಿದರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನಲ್ಲಿ ಹೇಗಿತ್ತು ಸಿಚುವೇಷನ್ಗಳು ಅಂತ ಹೇಳಿ ಆವಾಗಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಂದು ಈ ಅಂತ ಕಲ್ಪಿದಿವಿ ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ ಮತ್ತೆ ನಮ್ಮ ಹೀರೋ ಹೀರೋಯಿನ್ ಈಗ ಕೈ ಜೋಡಿಸಿರುವಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಅಂತ ಗೌಡರು ನಮ್ಮ ತುಂಬಾ ಅಡಾಯ ಪರಿಸ್ವರು ಇವರೆಲ್ಲ ಸಹಕಾರದಿಂದ ಇಲ್ಲಿ ಬಂದು ನಿಂತಿದೆ ಬಗ್ಗೆ ಸರ್ ಸಿನಿಮಾ ಒಂದು ಕತೆ ಒಂದು ಸಸ್ಪೆನ್ಸ್ ಕತೆ ಅಂದ್ರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ತರ ಕತೆ ಬಂದಿದೆ ಅಂದ್ರೆ ಒಂದು ಮರ್ಡ್ರೋನ್ ಒಂದು ಕೊಲೆ ಸುತ್ತ ನಡೆಯುವಂತ ಕತೆ ಸರ್ ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ ಇದಕ್ಕಿಂತ ಮುಂಚೆ ಪಾಪಿ ಚಿರ ಒಂದು ಸಿನಿಮಾ ಮಾಡಿದ್ದೆ ಇದು ಎರಡನೇ ಸಿನಿಮಾ ಸರ್ ಸರ್ ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರಲ್ಲಿ ಜಾಸ್ತಿ ಮಾಡಿದ್ದು ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಪುಟ್ಟಣ್ಣ ಸ್ಟುಡಿಯೋದ ಸರ್ ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟ್ರ್ ಕ್ಯಾರೆಕ್ಟ್ರು ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ್ನ ಪೋರ್ಟಫೋಲಿಯೋ ಮಾಡಿರ್ತಾರೆ ಅಲ್ಲಿಂದ ಕಥೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ತುಳು ಏನಡ ಬರಲ್ಲ ಇಲ್ಲ ಸರ್ ಕನ್ನಡ ಒಂದು ಲ್ಯಾಂಗ್ವೇಜ್ ಅಲ್ಲಿ ಬರ್ತಾರೆ ಅಲ್ಲಿ ತುಳುನೇ ಸೇಯಿರೋ ಕ್ಯಾರೆಕ್ಟರ್ ಗಳಲ್ಲಿ ಓಡಾರ ಅವರು ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಅಲ್ಲಿ ಸರ್ ಜಾಸ್ತಿ ಮంగళూరు ಅಲ್ಲಿಯ 네ಟಿವಿಟಿ ಬೇಕು ಅಂತ ಹೇಳಿ ಬಟ್ ಅಲ್ಲಿ ಪಾತ್ರವರ್ಗದವರು ಇದರಲ್ಲ ಅಲ್ಲಿ ಅಲ್ಲಿವರು ಇದರ ಸರ್ ಈಗ ನಾನು ತುಳು ಇಂಡಸ್ಟ್ರಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಕೊಡನಾಟ ಜಾಸ್ತಿ ಹಾಗಾಗಿ ಅಲ್ಲಿ ಜನ ತೊಗೊಳುವಂತ ಕತೆ ಬಿಕಾಸ್ ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ ಜೊತೆಗೆ ಸಸ್ಪೆನ್ಸ್ ಇರುವಂತ ಕತೆ ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಸರ್ ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್

ಪಾರಿವಾಳನ ಪ್ರೇಮಪತ್ರ ಅದಿರಕೊಂಡಿರೋದು ಸರ್ ಅದೊಂದು ಸಾಂಗು ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದು ಸಿಂಬಲ್ ಪಾರಿವಾಳ ಆಗಿತ್ತು ಅದು ಇವತ್ತಿಂದ ಅಲ್ಲ ತುಂಬಾ ವರ್ಷಾನಗ ಕಾಲದಿಂದ ಅದೇ ಇದೆ ಅಂದ್ರೆ ಈಗ ಮೆಸೇಜು ಆಂಡ್ರಾಯ್ಡ್ ಫೋನ್ ಎಲ್ಲಾ ಇದೆ ಮುಂಚೆ ಇದ್ದಿದ್ದು ಪ್ರೀತಿನ ತಲಸಬೇಕು ಅಂದ್ರೆ ಪಾರಿವಾಳ ಯಾಕೆ ಒಂದು ಸಿಂಬಲ್ ಅದೇನಾಯ್ತ ಸರ್ ಈಗ ಟ್ರೆಂಡ್ ಅನ್ನ ಅದು ಸರ್ ಈಗ ಟ್ರೆಂಡ್ ಬೇರೆ ಇದೆ ಅಲ್ಲ ಒಂದು ಸಾಂಗ್ ಸಾಂಗಲ್ಲಿ ಒಂದಷ್ಟೇ ಬಟ್ ಮುಂಚೆ ಹೇಳೋದಲ್ಲ ಸರ್ ಪ್ರೀತಿಗೆ ಒಂದು ಸಿಂಬಲ್ಲು ಈಗ ತಾಜ್ಮಹಲ್ ಹೇಗೋ ಆರ್ಟೋ ಪಾರಿ ಒಳಗೆ ಕೂಡ ಅದೇ ಥರ ಅಂದರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಈಗ ಅಟ್ ಪ್ರೆಸೆಂಟ್ ಆಂಡ್ರಾಯ್ಡ್ ಫೋನ್ ಇದೆ ಇನ್ಸ್ಟಾಗ್ರಾಮ್ ಇದೆ ವಾಟ್ಸಪ್ ಇದೆ ಮುಂಚೆ ಏನಿತ್ತು

ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬಾ ತುಂಬಾ ಖುಷಿ ಕೊಟ್ಟಿರೋ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸೊ ನನ್ನ ಡೈರೆಕ್ಟರ್ ಹೇಳಿದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ ಒಂದು ಮರ್ಡರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟರು ಮತ್ತು ಹೀರೋಯಿನ್ ಕ್ಯಾರೆಕ್ಟರು ರಿವಾಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ ಸೊ ನಿಮ್ಮೆಲ್ಲ ಮಾಧ್ಯಮ ಮತ್ತ ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು ಸೊ ಥ್ಯಾಂಕ್ ಯು ಸರ್ ಮೂರನೇ ಸಿನಿಮಾ ಸರ್ ಫಸ್ಟ್ ಸಿನ್ಮಾ ಮ್ಯಾನ್ ಆಫ್ ದ ಮ್ಯಾಚ್ ಅದಾದ ಮೇಲೆ ಭಾವಪೂರ್ಣ ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ ದ ಮ್ಯಾಚ್ ಮತ್ತು ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ

ಡಿಟೆಕ್ಟಿವ್ ಸರ್ ಒಂದು ಮರ್ಡರ್ ಆಗುತ್ತೆ ಅದನ್ನ ಸಾಲ್ವ್ ಮಾಡೋದು ಸಸ್ಪೆನ್ಸ್ಫುಲ್ ಆಗಿ ಹೆಂಗ ಅಂತ ಅದೇ ಸಿನಿಮಾ ಕ್ಯಾರೆಕ್ಟರ್ ಸರ್ ನಾಯಕಿನ್ ಮಾತಾಡ್ಸೋಣ ಪ್ರಾರ್ಥನಾ ಅವರು ಮೂಲತಃ ಇವರು ಥಿಯೇಟರ್ ಆರ್ಟಿಸ್ಟ್ ಕನ್ನಡದಲ್ಲಿ ಇವರ ಮೊದಲ ಸಿನಿಮಾ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಪ್ರಾರ್ಥನಾ ಮೂಲತಃ ಮಂಗಳೂರು ಹುಡುಗಿ ನಾನು ಮ್ಯಾಮ್ ಹೇಳಿದಾಗೆ ಥಿಯೇಟರ್ ಆರ್ಟಿಸ್ಟ್ ಅದಾದ್ಮೇಲೆ ಎರಡು ತುಳು ಸಿನಿಮಾ ಮಾಡಿದ್ದೇನೆ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಆಫ್ ಆಲ್ ಯಾ ನಮ್ದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟಾಜ್ ಸರ್ಗೆ ಥ್ಯಾಂಕ್ ಯು ಅಂತ ಹೇಳ್ತೇನೆ ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಅವರ ಜೊತೆ ಆಕ್ಟ್ ಮಾಡ್ಬೇಕಂತ ಎಲ್ರ ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ಸೊ ಮಚ್ ಕಣ್ಣಮಚಿ ಕಾಡೆಗೂಡ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ ಜಾನು ಅಂತ ಕರೀತಾರೆ ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ ಅದೇ ಮರ್ಡರ್ ಆದ್ಮೇಲೆ ಆಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್ ಬಿಕಾಸ್ ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ ಸೊ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ್ಮೇಲೆ ಮಾಡ್ತೀರಾ ಅದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಸೀನ್ ಸೀನ್ ಆ ನೋಡಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು ಥಿಯೇಟರ್ಗೆ ಹೋಗಿ ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ಆ್ಯಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರ್ ಇಷ್ಟು ಸೊ ತುಂಬಾ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ ಅಂದ್ರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಯೂಶ್ವಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಬೆಳಕಕ್ಕೆ ಬರ್ತಾರೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಂತ ಆದರೆ ಹಿಂದೆ ಬ್ಯಾಕ್ ಅಲ್ಲಿ ಮ್ಯೂಸಿಕ್ ಮಾಡೋರು ಯಾರೂ ಹೈಲೈಟ್ ಆಗೋಲ್ಲ ಆ್ಯಕ್ಚುಲಿ ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು ಕಣ್ಣಾಮುಚ್ಚೆ ಕಾಡೆಗೂಡೆ ಮೂವಿಗೆ ಬಂದುಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋದು ನನಗೆ ಏನಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗಲ್ಲ ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು ಮತ್ತು ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ ವಾಸುಕಿ ಸರ್ ವೈಭವ ಹಿಂಗೆ ಗೊತ್ತಿದೆ ಎಲ್ಲ ಎಲ್ಲ ಚೆನ್ನಾಗಿತ್ತು ಮೂವಿ ಚೆನ್ನಾಗಿದೆ ಮೂವಿ ಮತ್ತು ಲವ್ ಸ್ಟೋರಿ ಇದೆ ಎಲ್ಲ ಚೆನ್ನಾಗಿತ್ತು ಆಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಮುಂದೆ ನನಗೆ ಗೊತ್ತಿಲ್ಲ ಏನ್ ಅಂತ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿ ಒಟ್ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆಕ್ಚುಲಿ ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ ಒಂದ್ ಸ್ವಲ್ಪ ಫಿಲ್ ಮ್ಯೂಸಿಕ್ಸ್ ಗಳು ಗೋಶ್ ವರ್ಕರ್ ಆಗಿ ತುಂಬಾ ಮೂವೀಸ್ ಮಾಡಿದ್ದೀನಿ ಅಂದ್ರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಬರ್ತಾರೆ ಓಕೆ ಸರ್ ಆಲ್ ದಿ ಬೆಸ್ಟ್ ನಿಮಗೆ ಈಗ ನಮ್ಮ ಸಚಿತ್ ಫಿಲಮ್ ಡಿಸ್ಟ್ರಿಬ್ಯೂಟರು

ಜನ್ವರಿ ತಿಂಗಳಲ್ಲಿ ಅಂದರೆ ಕಮ್ಮಿಂಗ್ ಮಂತಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಟೆಂಟಿಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ ಒಂದು ಮರ್ಡರ್ ಮಿಸ್ಟ್ರಿ ಮತ್ತು ಕ್ರೈಮ್ ಥ್ರಿಲ್ಲರ್ಗಳ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ ನಾವು ಸಿನಿಮಾ ಲೈನ್ ಅಪ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ರಾಘಣ್ಣ ಸರ್ ಕೂಡ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿರಿ ಅದರಲ್ಲಿ ತುಂಬಾ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ ಸದ್ಯದಲ್ಲೇ ಡೇಟ್ ಹೇಳ್ತೀವಿ ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡೋಂಥ ಪ್ಲಾನ್ ಇದೆ ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಹಾಂ ಸರ್ ಹಾಂ ಸರ್ ಸರ್ ಸಪೋರ್ಟ್ ನಾಟ್ ಇನ್ ದ ಸೆನ್ಸ್ ಫೈನಾನ್ಷಿಯಲಿ ಸಪೋರ್ಟ್ ಅಂತ ಏನಿಲ್ಲ ಮೋರಲ್ ಸಪೋರ್ಟ್ ಅಂದ್ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಅದಕ್ಕೆ ಬೇಕಾದಂತಹ ಸಪೋರ್ಟ್ ನನ್ನ ಕಡೆ ಇದೆ ಸರ್ ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಸರ್ ಇದರ ಜನರಲ್ ಆಗಿ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡಕ್ಕೆ ಆಗಲ್ಲ ಕೊಟ್ಟು ಸಿನಿಮಾಗೆ ಎಫೋರ್ಟ್ ಹಾಕಿ ಮಾಡ್ತಾ ಇದ್ವಿ ನೋಡಿದೀನಿ ಸರ್ ಇಲ್ಲ ಸರ್ ಇದು ಕನ್ನಡಕ್ಕೆ ಮಾತ್ರ ಯಾಕಂದ್ರೆ ತುಳುಗೆ ಅವ್ರು ಅವರವಾಗಲೇ ಹೇಳಿದ್ರು ಡೈರೆಕ್ಟರು ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್ ಇದು ಕಾಮಿಡಿ ಬಿತ್ತು ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್ ಬಟ್ ಇದೇ ಕನ್ನಡವೂ ಅಲ್ಲಿ ತೊಳುವರ್ಗು ಕನ್ನಡವೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದ್ದು ಅಂತ ಕಷ್ಟ ಆಗೋಲ್ಲ ಸರ್ ಅವ್ರಿಗೆ ತೊಗೊಳ್ಳೋದಕ್ಕೆ ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್ ಮಂಗಳೂರು ಸೈಡಲ್ಲೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್ ಸಿನಿಮಾ ಚೆನ್ನಾಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆಂಕಟ ಅವರೇ ಇನ್ನು ನಮ್ಮ ಸಿನಿಮಾದ ಎಡಿಟರ್ ಅಲೆಕ್ಸ್ ಹೆನ್ಸನ್ ಎಲ್ಲರಿಗೂ ನಮಸ್ಕಾರ ನಾನು ಅಲೆಕ್ಸ್ ಅಂತ ಫಿಲಿಮ್ ಎಡಿಟ್ರು ಮತ್ತು ಡಿ ರಿ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ ಅನ್ನ ಕಡೆಗೋಡೆಯಲ್ಲಿ ಸೊ ಈ ಒಂದು ಅವಶ್ಯಕ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸಾರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು ಮತ್ತು ನಮ್ಮ ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ ಸರ್ ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಸರ್ ಮೂವಿ ಒನ್ ಅವರ್ ಫಿಫ್ಟಿ ತ್ರೀ ಮಿನಿಟ್ಸ್ ಫಿಫ್ಟಿ ಮಿನಿಟ್ಸ್ फाइनली द ड्यूरेशन आई नो व्हाट 50 मिनट सर 2 आवर से 4 आवर के 10 मिनट्स का कितने के लगते हैं 2 आवर के 10 मिनट्स का 1 आवर 1/2 आवर ओके सर उतने में लगेगा

ವರ್ಕ್ ಮಾಡ್ತಾ ಚೆನ್ನಾಗಿತ್ತು ಸರ್ ಸ್ಟೋರಿ ಇದ್ದಾಗ ಕಷ್ಟ ಅನ್ಸಲ್ಲ ಲೈಕ್ ಸ್ಟೋರಿ ಇದ್ದಾಗ ಎಡಿಟ್ ಮಾಡೋದು ಲೈಕ್ ಇಟ್ ವಿಲ್ ಬಿ ಫನ್ ಟು ವರ್ಕ್ ಥ್ಯಾಂಕ್ ಯು ಸೊ ಫೈನಲಿ ಎಲ್ಲರಿಗೂ ನಮಸ್ಕಾರ ಸೊ ಇದರಲ್ಲಿ ನಾನು ಫಸ್ಟ್ ಟೈಮ್ ಸೊ ಪೋಸ್ಟರ್ ಡಿಸೈನ್ ಮಾಡಿದ್ದೀನಿ ಕಣ್ಣ ಮುಚ್ಚ ಗಾರೆ ಗುಡೆ ಥ್ಯಾಂಕ್ ಯು ಸರ್ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಸರ್ ಸೊ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಇಷ್ಟ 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 ಎಲ್ರಿಗೂ ನಮಸ್ತೆ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಒಂದು ಸ್ಫೂರ್ತಿ ಕೊಡೋಕ್ಕೆ ಬಂದಿದ್ದೀರಿ ಆ್ಯಕ್ಚುಲಿ ನನಗೆ ನಮ್ಮ ವೆಂಕಟ್ಗೌಡ್ರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದರೂ ಚೂರು ಲೇಟ್ ಆಯಿತು ಕ್ಷಮೆ ಇರಲಿ ಯಾಕಂದರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು ಬಟ್ ಯಾವತ್ತೂ ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ ವಿಶೇಷ ಹೇಳ್ತೀನಿ ಇದು ಒಂದೇ ಅಲ್ಲ ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ ಹಾಗಾಗಿ ಒಂದು ಒಳ್ಳೆ ಕನಸು ಕಟ್ಕೊಂಡು ಬಂದಿದ್ದಾರೆ ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು ಆಮೇಲೆ ಇನ್ನೂ ಬಹಳಷ್ಟು ಡಿ ಟಿ ಎಸ್ ಇಂಜಿನಿಯರ್ಸು ಸೌಂಡ್ ಎಫೆಕ್ಟ್ಸ್ ಮಾಡೋರು ಅವರೆಲ್ಲ ಕಾಣೋದೇ ಇಲ್ಲ ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ ಆಮೇಲೆ ಅಟ್ರಾಕ್ಷನ್ ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ ಒಂದು ಸಾಂಗ್ಸ್ ಇರುತ್ತೆ ಆ ರೀತಿ ಆ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗ್ಲೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆಯ ರೀತಿ ನೀವು ಟೀಮ್ನ ಬಿಲ್ಡ್ ಮಾಡಿದ್ದೀರಿ ಅಂತ ಗೊತ್ತಾಗುತ್ತೆ ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಡೈರೆಕ್ಟ್ರದು ಎರಡನೇ ಸಿನ್ಮಾ ಅಂದರೆ ಎರಡನೇ ಸಿನಿಮಾ ಬಟ್ ಸ್ವಲ್ಪ ನರ್ವಸಲ್ಲಿ ಮಾತಾಡ್ತಾರೆ ತೊಂದರೆ ಇಲ್ಲ ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಸರಿ ಹೋಗ್ತಾರೆ ಆ್ಯಕ್ಚುಲಿ ನಾನು ನಿಮ್ಮ ಸ್ಟುಡಿಯೋದಲ್ಲಿ ಮೀಟ್ ಮಾಡೋಕೆ ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅಂದ್ಕೊಂಡಿದ್ದೆ ನಾನು ಆಮೇಲೆ ಪ್ರೊಡ್ಯೂಸರು ಅಂತ ಬಟ್ ಒಳ್ಳೆ ಡಿಸಿಷನು ಯಾಕಂದರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟಾಗೆ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಯಾವುದೇ ಪಾತ್ರ ಇದ್ರು ಮಾಡ್ತೀನಿ ಅಂತಾರೆ ರಿಯಲಿ ಅದು ವೆಲ್ಕಮು ಎಲ್ರಿಗೂ ಒಳ್ಳೆಯದಾಗಲಿ ಇಡೀ ತಂಡಕ್ಕೆ ಆಮೇಲೆ ನ್ಯೂ ಕಮರ್ ಮ್ಯೂಸಿಕ್ ಡೈರೆಕ್ಟ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ ಎಲ್ಲ ಪಾತ್ರ ಮಾಡಿರೋರಿಗೂ ಒಳ್ಳೆಯದಾಗಲಿ ದಿ ಬೆಸ್ಟ್ ಜೈ ಹಿಂದ್ ಜೈ ಕರ್ನಾಟಕ